ಸ್ನೇಹಿತರೆ, ಪ್ರಪಂಚದಾದ್ಯಂತ ನಾವು ಅನೇಕ ಧರ್ಮಗಳನ್ನು, ಲಕ್ಷಾಂತರ ಜಾತಿಗಳನ್ನು ನೋಡಬಹುದು. ಈ ಎಲ್ಲ ಧರ್ಮದವರು ತಮ್ಮದೇ ಆದ ಸಂಪ್ರದಾಯಗಳನ್ನು ಪಾಲಿಸಿಕೊಂಡು ಬರುತ್ತಾರೆ. ಆಯಾ ಧರ್ಮೀಯರು ತಮ್ಮದೇ ಧರ್ಮಕ್ಕೆ ಅನುಗುಣವಾಗಿ, ತಮ್ಮ ಪದದ ಅನುಗುಣವಾಗಿ ತಲತಲಾಂತರಗಳಿಂದ ರೂಢಿಸಿಕೊಂಡು ಬಂದ ಪದ್ಧತಿಯ ಪ್ರಕಾರ ಮದುವೆ, ನಾಮಕರಣ, ಶಾಸ್ತ್ರ ಮತ್ತು ಇನ್ನಿತರ ಆಚರಣೆಗಳನ್ನು ಮಾಡುತ್ತಾರೆ. ಅದೇ ರೀತಿ ಓರ್ವ ವ್ಯಕ್ತಿಯ ಮರಣದ ನಂತರ ಅನುಸರಿಸುವ ಕರ್ಮಗಳು, ಸಂಪ್ರದಾಯಗಳು ಕೂಡ ಭಿನ್ನ ಭಿನ್ನವಾಗಿವೆ. ಸ್ನೇಹಿತರೆ, ಆಯಾ ಧರ್ಮಕ್ಕೆ ಅನುಗುಣವಾಗಿ ಅಂತ್ಯಕ್ರಿಯೆಯ ಸಂಸ್ಕಾರಗಳನ್ನು ಪಾಲಿಸುತ್ತಾರೆ. ಉದಾಹರಣೆಗೆ, ಹಿಂದೂ ಧರ್ಮದಲ್ಲಿ ವ್ಯಕ್ತಿಯ ಮರಣ ಹೊಂದಿದ ನಂತರ ಆತನ ಮೃತದೇಹವನ್ನು ಬೆಂಕಿಯಲ್ಲಿ ಸುಡಲಾಗುತ್ತದೆ. ಇಸ್ಲಾಂ ಧರ್ಮದಲ್ಲಿ ಮತ್ತು ಕ್ರೈಸ್ತ ಧರ್ಮದಲ್ಲಿ ಮೃತದೇಹವನ್ನು ಹೂಳುತ್ತಾರೆ. ಈ ಧರ್ಮಗಳನ್ನು ಹೊರತುಪಡಿಸಿ ಇನ್ನು ಅನೇಕ ಧರ್ಮಗಳಿವೆ. ಅವುಗಳಲ್ಲಿ ಕೆಲವೊಂದು ಪಂಗಡಗಳು ಅಂತ್ಯ ಸಂಸ್ಕಾರದ ಬಳಿಕ ಬೂದಿಯನ್ನು ತಂದು ಸೂಪ್ ಮಾಡಿ ಮನೆಯ ಸದಸ್ಯರೆಲ್ಲ ಕುಡಿಯುವ ರೂಢಿಯನ್ನು ಹೊಂದಿದ್ದಾರೆ. ಸ್ನೇಹಿತರೆ, ಅದೇ ರೀತಿ ಟಿಬೆಟ್ನಲ್ಲಿ ವಾಸವಾಗಿರುವ ಬೌದ್ಧ ಧರ್ಮದ ಅನುಯಾಯಿಗಳಲ್ಲಿ ಅಂತ್ಯ ಸಂಸ್ಕಾರದ ವಿಧಿವಿಧಾನಗಳು ತುಂಬಾನೇ ಭಿನ್ನವಾಗಿರುತ್ತವೆ. ಕೆಲವು ಪಂಗಡಗಳು ತಮ್ಮ ಅಂತ್ಯ ಸಂಸ್ಕಾರದ ಸಂಪ್ರದಾಯಗಳಲ್ಲಿ ಬದಲಾವಣೆಗಳನ್ನು ತೆಗೆದುಕೊಂಡಿರಬಹುದು. ಆದರೆ ಬೌದ್ಧ ಧರ್ಮೀಯರು ಇಂದಿಗೂ ತಮ್ಮ ಹಿರಿಯರು ರೂಢಿಸಿಕೊಂಡ ಬಂದ ಸಂಪ್ರದಾಯಗಳನ್ನೇ ಪಾಲಿಸುತ್ತಿದ್ದಾರೆ. ಇಂತಹ ಸಂಪ್ರದಾಯದಲ್ಲಿ ಬೌದ್ಧ ಧರ್ಮದ ಸಂತರು, ಋಷಿಗಳು ಮತ್ತು ಸಾಮಾನ್ಯ ಜನರ ಅಂತ್ಯಕ್ರಿಯೆಯ ಪ್ರಕ್ರಿಯೆಯು ವಿಭಿನ್ನವಾಗಿವೆ. ಇಲ್ಲಿ ಮರಣದ ನಂತರ ದೇಹವನ್ನು ಹೂಳುವುದಿಲ್ಲ ಅಥವಾ ಸುಡುವುದಿಲ್ಲ, ಬದಲಾಗಿ ತುಂಡು ತುಂಡಾಗಿ ಕತ್ತರಿಸುತ್ತಾರೆ. ಸ್ನೇಹಿತರೆ, ಬೌದ್ಧ ಧರ್ಮದಲ್ಲಿ ವ್ಯಕ್ತಿಯ ಮರಣದ ನಂತರ ಮೃತದೇಹವನ್ನು ಅತ್ಯಂತ ಎತ್ತರದ ಸ್ಥಳಕ್ಕೆ ಕೊಂಡೊಯ್ಯಲಾಗುತ್ತದೆ. ಬೌದ್ಧ ಧರ್ಮದ ಜನರು ತಮ್ಮ ಸ್ಥಳದಲ್ಲಿ ಅಂತಿಮ ವಿಧಿಗಳನ್ನು ಆಕಾಶದಲ್ಲಿ ಪೂರ್ಣಗೊಳಿಸುತ್ತಾರೆ ಎನ್ನುವ ನಂಬಿಕೆಯನ್ನು ಹೊಂದಿದ್ದಾರೆ. ಅದಕ್ಕಾಗಿಯೇ ಮೃತದೇಹವನ್ನು ಅತ್ಯಂತ ಎತ್ತರದ ಶಿಖರಕ್ಕೆ ಕೊಂಡೊಯ್ಯಲಾಗುತ್ತದೆ. ಟಿಬೆಟ್ನಲ್ಲಿ ಬೌದ್ಧ ಧರ್ಮದ ಅನುಯಾಯಿಗಳು ಕೊನೆಯ ವಿಧಿಗಳನ್ನು ನಿರ್ವಹಿಸಲು ಪ್ರತ್ಯೇಕ ಸ್ಥಳವನ್ನೇ ನೀಡಲಾಗಿದೆ. ದೇಹವು ಸ್ಥಳವನ್ನು ತಲುಪುವ ಮುಂಚೆಯೇ ಬೌದ್ಧ ಸನ್ಯಾಸಿಗಳು ಅಥವಾ ಲಾಮಗಳು ಅಂತ್ಯಕ್ರಿಯೆಯ ಸ್ಥಳವನ್ನು ತಲುಪುತ್ತಾರೆ. ಇದಾದ ನಂತರ ಮೃತದೇಹವನ್ನು ಸ್ಥಳೀಯ ಸಂಪ್ರದಾಯಗಳ ಪ್ರಕಾರ ಪೂಜಿಸಲಾಗುತ್ತದೆ. ನಂತರ ವಿಶೇಷ ವ್ಯಕ್ತಿ ಮೃತದೇಹವನ್ನು ಸಣ್ಣ ತುಂಡುಗಳಾಗಿ ಕತ್ತರಿಸುತ್ತಾನೆ. ಈ ವಿಶೇಷ ವ್ಯಕ್ತಿಯನ್ನು ಬೌದ್ಧ ಧರ್ಮದ ಅನುಯಾಯಿಗಳು ರೋಗ್ಯಪಾಸ್ ಎಂದು ಕರೆಯುತ್ತಾರೆ. ಸ್ನೇಹಿತರೆ, ಮೃತದೇಹವನ್ನು ಸಣ್ಣ ತುಂಡುಗಳಾಗಿ ಕತ್ತರಿಸಿದ ನಂತರ ರೋಗಿಯಪಾಸ್ ಚಾರ್ಲಿ ಹಿಟ್ಟಿನ ದ್ರಾವಣವನ್ನು ತಯಾರಿಸುತ್ತಾನೆ. ಇದರ ನಂತರ ತುಂಡುಗಳನ್ನು ಈ ದ್ರಾವಣದಲ್ಲಿ ಮುಳುಗಿಸಲಾಗುತ್ತದೆ. ನಂತರ ಬಾರ್ಲಿ ಹಿಟ್ಟಿನ ದ್ರಾವಣದಲ್ಲಿ ಸುತ್ತಿದ ಈ ಮೃತದೇಹದ ತುಂಡುಗಳನ್ನು ಟಿಬೆಟ್ನ ಪರ್ವತ ಶಿಖರಗಳಲ್ಲಿ ಕಂಡುಬರುವ ರಣಹದ್ದುಗಳಿಗೆ ಆಹಾರವಾಗಿ ಹಾಕಲಾಗುತ್ತದೆ. ರಣಹದ್ದುಗಳು ತುಂಡುಗಳಿಂದ ಮಾಂಸವನ್ನು ತಿಂದು ಮೂಳೆಗಳನ್ನು ಹಾಗೆ ಬಿಟ್ಟಿರುತ್ತವೆ. ಬಳಿಕ ಈ ಮೂಳೆಗಳನ್ನು ಪುಡಿ ಮಾಡಿ ಮತ್ತೆ ಬಾರ್ಲಿ ಹಿಟ್ಟಿನ ದ್ರಾವಣದಲ್ಲಿ ಅದ್ದಿ ಪಕ್ಷಿಗಳಿಗೆ ಆಹಾರವಾಗಿ ಇಡಲಾಗುತ್ತದೆ. ಸ್ನೇಹಿತರೆ, ಟಿಬೆಟ್ನಲ್ಲಿ ಬೌದ್ಧ ಧರ್ಮದ ಅನುಯಾಯಿಗಳು ಕೊನೆಯ ವಿಧಿಗಳ ಈ ಸಂಕೀರ್ಣ ಸಂಪ್ರದಾಯವನ್ನು ಅನುಸರಿಸುವ ಹಿಂದೆ ಹಲವು ಕಾರಣಗಳಿವೆ. ತಜ್ಞರ ಪ್ರಕಾರ ಟಿಬೆಟ್ ಅತಿ ಎತ್ತರದಲ್ಲಿರುವುದರಿಂದ ಇಲ್ಲಿ ಮರಗಳು ಸುಲಭವಾಗಿ ಬೆಳೆಯುವುದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಮೃತದೇಹವನ್ನು ಸುಡಲು ಕಟ್ಟಿಗೆ ಸಂಗ್ರಹಿಸಲು ಸಾಧ್ಯವಾಗುವುದಿಲ್ಲ.
ಇದನ್ನು ಹೊರತುಪಡಿಸಿ ಅವರು ಮೃತದೇಹವನ್ನು ಹೂಳಬಹುದಲ್ಲವೇ ಎನ್ನುವ ಪ್ರಶ್ನೆ ನಿಮ್ಮಲ್ಲಿ ಮೂಡಬಹುದು. ಆದರೆ ಟಿಬೆಟ್ ಭೂಮಿ ಬಂಡೆಗಳಿಂದ ಕೂಡಿದ ಪ್ರದೇಶ. ಅಂತಹ ಪರಿಸ್ಥಿತಿಯಲ್ಲಿ ಸಮಾಧಿಗಾಗಿ ಆಳವಾದ ಗುಂಡಿಯನ್ನು ತೆಗೆಯುವುದು ತುಂಬ ಕಷ್ಟಕರವಾದ ಕೆಲಸವಾಗಿದೆ. ಸ್ನೇಹಿತರೆ, ಈ ಎಲ್ಲ ಪ್ರಾಯೋಗಿಕ ಕಾರಣಗಳ ಹೊರತಾಗಿ ಬೌದ್ಧ ಧರ್ಮದ ಮೇಲಿನ ನಂಬಿಕೆಯಿಂದಾಗಿ ಈ ವಿಚಿತ್ರ ಅಂತ್ಯಕ್ರಿಯೆಯ ಸಂಪ್ರದಾಯವನ್ನು ಇಂದಿಗೂ ನಡೆಸಲಾಗುತ್ತದೆ. ವಾಸ್ತವವಾಗಿ ಬೌದ್ಧ ಧರ್ಮದಲ್ಲಿ ದೇಹವನ್ನು ಸಾವಿನ ನಂತರ ಖಾಲಿ ಪಾತ್ರೆ ಎಂದು ಪರಿಗಣಿಸಲಾಗುತ್ತದೆ. ಮೃತದೇಹವನ್ನು ಸಣ್ಣ ತುಂಡುಗಳಾಗಿ ಕತ್ತರಿಸಿ ಪಕ್ಷಿಗಳಿಗೆ ಆಹಾರ ನೀಡುವುದರಿಂದ ಮರಣ ಹೊಂದಿದ ದೇಹವು ಪುಣ್ಯವನ್ನು ಪಡೆದುಕೊಳ್ಳುತ್ತದೆ ಎಂಬುದು ನಂಬಿಕೆಯಾಗಿದೆ. ಬೌದ್ಧರ ಅಂತ್ಯ ಸಂಸ್ಕಾರದ ಪ್ರಕ್ರಿಯೆಯನ್ನು ಸ್ವಾತ್ಯಾಗ ಎಂದು ಕರೆಯಲಾಗುತ್ತದೆ. ಬೌದ್ಧ ಧರ್ಮೀಯರು ಅನುಸರಿಸುವ ಈ ಅಂತ್ಯಕ್ರಿಯೆಯ ಪ್ರಕ್ರಿಯೆ ತುಂಬಾನೇ ವಿಚಿತ್ರವೆನಿಸಬಹುದು. ಆದರೆ ಇದಕ್ಕೆ ತುಂಬಾನೇ ವಿಭಿನ್ನವಾದ ಕಾರಣ ಮತ್ತು ಅರ್ಥಗಳಿವೆ. ಸ್ನೇಹಿತರೆ, ಬೌದ್ಧ ಧರ್ಮೀಯರು ಮಾತ್ರವಲ್ಲ, ಪ್ರಪಂಚದ ವಿವಿಧ ಮೂಲೆಗಳಿಗೆ ಹೋದಂತೆ ಸಂಪ್ರದಾಯಗಳಲ್ಲಿ ವಿಭಿನ್ನತೆಯನ್ನು ನಾವು ಕಾಣಬಹುದು.